Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ ಸೋಮವಾರದಿಂದ ಜಮಾ ಆಗೋದಕ್ಕೆ ಶುರು ಏನೋ ಆಯಿತು. ಬಟ್ ಕೆಲವಷ್ಟು ಫಲಾನುಭವಿಗಳು ನಮ್ಮ ಖಾತೆಗಳಿಗೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಇನ್ನು ಕೆಲವಷ್ಟು ಜನ ಹೇಳ್ತಾ ಇದ್ದೀರಾ, ಮೇಡಮ್ ನಮಗಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ. ಇದ್ರ ಜೊತೆಗೆ ಇನ್ನು ಕೆಲವಷ್ಟು ಜನ ಹೇಳ್ತಾ ಇದ್ದೀರಾ, ಮೇಡಮ್ 2000 ಅಷ್ಟೇ ನಮ್ಮ ಖಾತೆಗಳಿಗೆ ಜಮಾ ಆಗಿರೋದು ಅಂತ. ಸೊ ಬನ್ನಿ, ಇದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆಯನ್ನು ಮಾಡ್ತೀನಿ. ಇದ್ರ ಜೊತೆಗೆ ನೀವೇನಾದರೂ ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡಿದರೆ ನಿಮಗೆ ಇನ್ನು ಮುಂದಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತೂ ಸಿಗೋದಿಲ್ಲ. ಸೊ ಅದು ಏನು ಕೆಲಸ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಾನು ಮೊದಲೇ ತಿಳಿಸ್ತಾ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದಕ್ಕೆ ಶುರು ಆಗಿದ್ದು ಸೋಮವಾರದಿಂದ. ಸೊ ಅದೆಲ್ರಿಗೂ ಕೂಡ ಗೊತ್ತೇ ಇದೆ. ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ಅನೌನ್ಸ್ ಮಾಡಿಬಿಟ್ಟಿದ್ರು, ಸೋಮವಾರದಿಂದ ಶನಿವಾರದ ಒಳಗಡೆ ನಾವು ಹಣವನ್ನು ಜಮಾ ಮಾಡ್ತೀವಿ ಅಂತ. ಬಟ್ ಇಲ್ಲಿ ಏನಾಯಿತು ಅಂತಂದ್ರೆ ಸೋಮವಾರ ಏನೋ ಹಣ ಜಮಾ ಆಗೋದಕ್ಕೆ ಶುರು ಆಯಿತು. ಬಟ್ ಇವತ್ತು ಆಲ್ರೆಡಿ ಶನಿವಾರ. ಸೊ ಶನಿವಾರದ ಒಳಗಡೆ ನಾವು ಎಲ್ರಿಗೂ ಕೂಡ ಹಣ ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಬಟ್ ಕೆಲವಷ್ಟು ಫಲಾನುಭವಿಗಳು ನಮ್ಮ ಖಾತೆಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಸೊ ಹಾಗಿದ್ರೆ ನಮ್ಗೆ ಹಣ ಜಮಾ ಆಗುತ್ತೋ ಇಲ್ವೋ ಅನ್ನೋ ಅಂತ ಟೆನ್ಷನ್ ನಿಮಗೂ ಕೂಡ ಇದ್ದೇ ಇರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂತ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಜಮಾ ಮಾಡೇ ಮಾಡ್ತಾರೆ. ಇವಾಗ ಏನಾಗಿದೆ ಅಂತ ಅಂದ್ರೆ ಹುಬ್ಳಿ, ಕೊಪ್ಪಳ, ಧಾರವಾಡ, ಸೊ ಈ ರೀತಿ ಆ ಸೈಡು ಜಿಲ್ಲೆಯವರು ಏನಿದ್ರು, ಸೊ ಆ ಒಂದು ಫಲಾನುಭವಿಗಳಿಗೆ ಆಲ್ಮೋಸ್ಟ್ ಒಂದು 2-3 ಕಂತುಗಳನ್ನ ಹಣನೇ ಜಮಾ ಮಾಡಿರಲಿಲ್ಲ. ಸೊ ಅವರೆಲ್ಲ ಕಂಪ್ಲೇಂಟನ್ನು ಮಾಡ್ತಾ ಇದ್ರು, ನಮಗೆ 3 ಕಂತು 4 ಕಂತು, ಸೊ ಇನ್ನೂ ಕೂಡ ಹಣನೇ ಜಮಾ ಆಗಿಲ್ಲ. ಆಲ್ಮೋಸ್ಟ್ ಕೆಲವೊಂದು ಫಲಾನುಭವಿಗಳು 5 ಕಂತುಗಳು ನಮ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ರು. ಆ ನ್ಯೂಸ್ ಚಾನಲ್ಗಳಲ್ಲಿ ನೋಡಿದ್ರೆ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಈ ಸಲ ಏನು ಮಾಡಿದ್ದಾರೆ, ಇವಾಗ ಸದನದಲ್ಲಿ ನಡೆದಂತಹ 2 ತಿಂಗಳು ಹಣ ಜಮಾ ಮಾಡಿಲ್ಲ ಅನ್ನೋದು ಏನು ಗೊತ್ತಾಯಿತು, ಆನಂತರ ಏನು ಗಲಾಟೆಗಳೆಲ್ಲ ಆದವು ಅಲ್ವಾ. ಸೊ ಅವಾಗ ಮುಜುಗರಕ್ಕೆ ಈಡಾಗಿರುವಂತಹ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತು, ಇವಾಗ ಆಲ್ಮೋಸ್ಟ್ ಹುಬ್ಬಳ್ಳಿ, ಧಾರವಾಡ, ಕೊಪ್ಪಳ, ಸೊ ಈ ರೀತಿಯಾದಂತಹ ಜಿಲ್ಲೆಗಳೇ, ಆ ಸೈಡ್ ಜಿಲ್ಲೆಗಳಿಗೆ ಅತಿ ಹೆಚ್ಚು ಹಣವನ್ನ ಜಮಾ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಏಕೆಂತಂದ್ರೆ ಮೊದಲನೇ ಹಂತ ಅಂತ ಏನಿರುತ್ತೆ ಅಲ್ವಾ, ಸೊ ಫಸ್ಟ್ ಸ್ಟಾರ್ಟಿಂಗ್ ಹಣ ಜಮಾ ಮಾಡಿದಾಗ್ಲೇನೆ ಏನು ಮಾಡಿದ್ದಾರೆ, ಆ ಜಿಲ್ಲೆಗಳ ಕಡೆ ಅತಿ ಹೆಚ್ಚು ಹಣವನ್ನು ಜಮಾ ಮಾಡಿದ್ದಾರೆ. ಜಾಸ್ತಿ ಕಂಪ್ಲೇಂಟ್ಗಳು ಬರ್ತಾ ಇದ್ದಿದ್ದು ಆ ಕಡೆಯಿಂದನೇ. ಸೊ ಹಾಗಾಗಿ ಆ ಕಡೆ ಜಮಾ ಮಾಡಿದ್ದಾರೆ. ಹಾಗಿದ್ರೆ ನಮ್ಗಳಿಗೆ ಇನ್ನೂ ಬಂದಿಲ್ಲ, ನಮ್ಗೆ ಯಾವಾಗ ಹಾಕ್ತಾರೆ ಅಂತ ನೀವು ಕೇಳ್ಬೋದು. ಆಲ್ರೆಡಿ ಇವತ್ತು ಶನಿವಾರ ಕ್ಲೋಸ್ ಆಗ್ತಾ ಇದೆ ಅಂತ ನೀವು ಕೇಳ್ಬೋದು. ಸೊ ನಿಮಗೂ ಕೂಡ ಜಮಾ ಮಾಡೇ ಮಾಡ್ತಾರೆ. ಯಾಕೆಂತ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡೋದು ಅವ್ರ ಕರ್ತವ್ಯ ಮಾಡಲೇಬೇಕು. ಸೊ ಆ ಜಿಲ್ಲೆ ಈ ಜಿಲ್ಲೆ ಅಂತ ಹೇಳೋದಕ್ಕಾಗೋದಿಲ್ಲ. ಆ ಸೈಡ್ ಸ್ಟಾರ್ಟಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ ಬರೀ ಆ ಕಡೆನೇ ಮಾಡಿದ್ದಾರೆ ಅಂತ ಏನಲ್ಲ, ನಮ್ಮ ಸೈಡು ಕೂಡ ಮಾಡಿದ್ದಾರೆ. ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಹಾಸನ್ ಆಗಿರ್ಬೋದು. ಸೊ ಎಲ್ಲ ಕಡೆ ನೀವು ಕಮೆಂಟ್ಗಳನ್ನು ಚೆಕ್ ಮಾಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಕೆಲವೊಬ್ರು ಕೊಪ್ಪಳ ಅಂತ ಹೇಳಿದ್ದಾರೆ, ಕೆಲವೊಬ್ರು ಬಾಗಲಕೋಟೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಕಡೆನೂ ಕೂಡ ಜಮಾ ಆಗ್ತಾ ಇದೆ. ನಿಮಗೂ ಕೂಡ ಬಂದು ಜಮಾ ಆಗುತ್ತೆ, ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಯಾಕೆಂತಂದ್ರೆ ನಾಳೆನೂ ಕೂಡ ಜಮಾ ಆಗುತ್ತೆ. ನಾಳೆ ಭಾನುವಾರ ಆದರೂ ಕೂಡ ಹಣ ಜಮಾ ಆಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ ಬೇಡ. ಯಾಕೆಂತಂದ್ರೆ DBT push ಆಗಿರುತ್ತೆ, ಹಣ ಬಂದು ಸೇರೇ ಸೇರುತ್ತೆ. ನೋಡೋಣ ಸದ್ಯದ ಮಟ್ಟಿಗೆ ಎಷ್ಟು ಪರ್ಸೆಂಟೇಜಲ್ಲಿ ಇಲ್ಲಿ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಸೊ ಆ ರೀತಿ ಏನಾದರೂ ಸಿಕ್ತು ಹೊಸ ಇನ್ಫಾರ್ಮೇಷನ್ ಅಂತ ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಬಟ್ ಹಣ ಜಮಾ ಆಗಿರೋದು ಆಲ್ಮೋಸ್ಟ್ ಒಂದು 50% ಮೇಲೆ ಆಗಿರಬೇಕು ಅಂತ ನಮ್ಮ ಅನಿಸಿಕೆ ಇರುವಂಥದ್ದು. ಯಾಕೆಂತಂದ್ರೆ ಸೋಮವಾರದಿಂದನೇ ಫಲಾನುಭವಿಗಳು ಅತಿ ಹೆಚ್ಚು ಕಮೆಂಟನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಆಗಿರ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಸೊ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಇದರ ನಡುವೆ ಬಿಜೆಪಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, 2 ತಿಂಗಳ ಹಣವನ್ನು ಜಮಾ ಮಾಡಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ತೀವಿ ಅಂತ. ಸೊ ಅದ್ರ ಬಗ್ಗೆನೂ ಕೂಡ ಇನ್ನೂ ಕ್ಲಾರಿಟಿ ಇಲ್ಲ. ಸರ್ಕಾರ ಏನು ಡಿಸಿಷನ್ ಅನ್ನು ತೆಗೆದುಕೊಳ್ಳುತ್ತೆ, ಬಿಜೆಪಿ ಸರ್ಕಾರದವರು ಸ್ಟ್ರೈಕ್ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. The next, ಈ ರೀತಿಯಾದಂತಹ ಪ್ರಾಬ್ಲಮ್ಗೆ ನೀವೇನಾದರೂ ಸಿಗಾಕೊಂಡಿದ್ರೆ ನಿಮ್ಮ ಅಕೌಂಟಲ್ಲಿರುವಂತಹ ಅಮೌಂಟು ಕೂಡ ಕಟ್ ಆಗುತ್ತೆ. ಜೊತೆಗೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಕೂಡ ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಏನಂತ ಅಂದರೆ, ಈ ವಿಡಿಯೋದಲ್ಲಿ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಅನ್ನು ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಡೆತ್ ಆಗಿರುವಂತಹ ಫಲಾನುಭವಿಗಳು ಏನಿರ್ತಾರೆ, ಸೊ ಮುಖ್ಯಸ್ಥರಾಗಿ ಗೃಹಲಕ್ಷ್ಮಿ ಹಣವನ್ನು ಪಡೆದುಕೊಳ್ತಾ ಇದ್ದು ಆನಂತರ ಡೆತ್ ಆಗಿದ್ರೆ ನೀವು ರಿಮೂವ್ ಮಾಡಿಸ್ತಲೇ ಕಂಟಿನ್ಯೂಸ್ ಆಗಿ ಹಣವನ್ನು ತೆಗೆದುಕೊಳ್ತಾ ಇದ್ರೆ ನಿಮ್ಮ ಖಾತೆಯಲ್ಲಿರುವಂತಹ ಅಮೌಂಟನ್ನು ಕಟ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಇವಾಗ 500 ಕೋಟಿ ಹಣವನ್ನು ಡೆತ್ ಆಗಿರುವಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣವನ್ನು ಕೊಟ್ಬಿಟ್ಟಿದೆ ಅಂತ ಸರ್ಕಾರ. ಸೊ ಹಾಗಾಗಿ ಇದನ್ನ ರಿಕವರಿ ಮಾಡ್ಕೊಳ್ಳೇಬೇಕು ಅಂತ ಏನ್ ಮಾಡ್ತಾ ಇದ್ದಾರೆ, ಹರಸಾಹಸವನ್ನ ಪಡ್ತಾ ಇದ್ದಾರೆ. ಒಂದ್ ವೇಳೆ ಸತ್ತೋಗಿದ್ರೆ ನೀವೇನೇ ಆಟೋಮೆಟಿಕ್ ಆಗಿ ರಿಮೂವ್ ಮಾಡಿಸ್ಬಿಡಿ. ಸೊ ಅವ್ರು ಮಾಡೋರ್ಗು ಕಾಯೋದಕ್ಕಿಂತ ನೀವೇ ಮಾಡಿಸಿದ್ರೆ ಒಳ್ಳೇದು. ಯಾಕೆಂತಂದ್ರೆ ಅವ್ರ ಸತ್ರ ಏನಂತೆ, ಇನ್ನೊಬ್ರು ಇರುವಂತಹ ಮಹಿಳೆಯನ್ನ ಮುಖ್ಯಸ್ಥರನ್ನಾಗಿ ಮಾಡಿಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿದ್ರೆ ಆಲ್ಮೋಸ್ಟ್ ಒಂದು 3-4 ತಿಂಗಳೊಳಗಡೆ ಅದೇನಾಗ್ಬಿಡುತ್ತೆ, ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. 3-4 ತಿಂಗಳು ಆದ್ಮೇಲೆ ಬರುತ್ತಲ್ಲ, ಸೊ ಹಾಗಿದ್ರೆ 3-4 ತಿಂಗಳ ಹಣವನ್ನ ನಾವು ಪಡೆಯೋದಿಲ್ವಲ್ಲ, ಅದನ್ನಾಗಿದ್ರೆ ಹಾಕೊಡ್ತಾರಾ ಅಂತ ಕೇಳ್ತೀರಾ. ಸರ್ಕಾರ ಏನೋ ನಾವು ಹಾಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಯಾರು ಕೂಡ ನಮಗೆ ಈ ರೀತಿ ಬ್ಯಾಲೆನ್ಸ್ ಉಳ್ಕೊಂಡಿರುವಂತಹ ಹಣವನ್ನ ಜಮಾ ಮಾಡಿದ್ರು ಅಂತ ನಾವು ಎಲ್ಲೂ ಕೂಡ ನ್ಯೂಸ್ ಅನ್ನ ಕೇಳಿಲ್ಲ. ಆ ನ್ಯೂಸ್ ಹೋಗ್ಲಿ, ಇವಾಗ ಪೆಂಡಿಂಗ್ ಉಳ್ಕೊಂಡಿರೋ ಹಣ ನಮ್ಮ ಖಾತೆಗಳಿಗೆ 3,000, 4,000, 6,000 ಸೊ ಈ ರೀತಿ ಬಂತು ಅಂತ ಯಾರು ಕೂಡ ಕಮೆಂಟ್ ಅನ್ನ ಮಾಡಿಲ್ಲ. ಸೊ ಅದನ್ನು ಕೂಡ ನಾವು ಇದುವರೆಗೂ ಕೂಡ ನೋಡಿಲ್ಲ ಅಂತಾನೆ ಹೇಳ್ಬೋದು. ಬಟ್ ನಾವಂತೂ ಇದುವರೆಗೂ ಕೂಡ ಯಾವ ಒಂದು ಫಲಾನುಭವಿಗಳು ಆ ರೀತಿಯಾಗಿ ಕಮೆಂಟ್ ಮಾಡಿದ್ದನ್ನು ನೋಡಲೇ ಇಲ್ಲ. ಸೊ ನಮಗೆ ಪೆಂಡಿಂಗ್ ಹಣ ಉಳ್ಕೊಂಡಿತ್ತು, ಅದನ್ನ ಇವಾಗ ಸರ್ಕಾರ ನಮಗೆ ಜಮಾ ಮಾಡಿದ್ರು ಅಂತ ಯಾರು ಕೂಡ ಕಮೆಂಟನ್ನು ಮಾಡಿಲ್ಲ. ಅಲ್ಲಿಗೆ ಪೆಂಡಿಂಗ್ ಉಳ್ಕೊಂಡಿರುವಂತಹ ಹಣವನ್ನು ಸರ್ಕಾರ ಜಮಾ ಮಾಡ್ತಿಲ್ಲ ಅಂತಾನೆ ಒಂದು ನಮ್ಮ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೇನಾದರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಪೆಂಡಿಂಗ್ ಉಳ್ಕೊಂಡಿರುವಂಥದ್ದು? ಸೊ ಕಂಪಲ್ಸರಿ ಎಲ್ಲ ಕಂತು ಕೂಡ ಬಂದಿದೆ, ನೆಕ್ಸ್ಟು ಒಂದು ಕಂತು ಉಳ್ಕೊಂಡಿದೆ ಅಂತ ಅಂದರೆ ಆಲ್ಮೋಸ್ಟ್ ರಿಸೀವ್ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಬಟ್ ಅತಿ ಹೆಚ್ಚು 2ರಿಂದ 3 ಕಂತುಗಳ ಕಾಲ ಪೆಂಡಿಂಗನ್ನು ಉಳಿಸ್ಕೊಂಡು ಆ ಒಂದು ಹಣವನ್ನು ಸರ್ಕಾರ ಜಮಾ ಮಾಡಿದಾರಾ ಅನ್ನೋದೇ ನಮ್ಮ ಡೌಟು. ಏನಂದ್ರೆ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಕೆಲವಷ್ಟು ಜಿಲ್ಲೆಗಳಿಗೆ ಏನು ಮಾಡ್ಬಿಡ್ತಾರೆ, ಹಣ ಹೋಗದೆ ಇರೋರಿಗೆ ಪೆಂಡಿಂಗ್ ಆಗಿ ಅದೇ ರೀತಿ ಉಳಿಸ್ಕೊಂಡ್ಬಿಡ್ತಾರೆ, ಅವ್ರಿಗೆ ಜಮಾನೆ ಮಾಡಿರೋದಿಲ್ಲ. ಅವ್ರುಗಳಿಗೂ ಕೂಡ ಏನು ಮಾಡ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಇಲ್ಲಿ ಸರ್ಕಾರದ ಒಂದು ಸಿಸ್ಟಮ್ ಯಾವ ರೀತಿ ನಡೀತಾ ಇದೆ ಅನ್ನೋದೇ ಒಂದು ಗೊಂದಲ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಯಾರೆಲ್ಲ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅವರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಇವತ್ತು ಕೂಡ ಹಣ ಜಮಾ ಆಗುತ್ತೆ, ನಾಳೆನೂ ಕೂಡ ಹಣ ಜಮಾ ಆಗುತ್ತೆ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮ ಖಾತೆಗೆ ಬಂದಿಲ್ಲ ಅಂತ ನೀವು ಜಾಸ್ತಿ ಏನು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಬಂದೇ ಬರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching.